ಸ್ನೇಹಿತರೆ, ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು, ತನ್ನ ಮಕ್ಕಳು ಸೇಫ್ ಆಗಿರಬೇಕು ಅಂತ ನೋಡ್ಕೋತಾ ಇರ್ತಾಳೆ ಸ್ನೇಹಿತರೆ. ಇದೇ ರೀತಿ ಪ್ರಾಣಿಗಳಲ್ಲೂ ಅನ್ವಯವಾಗುತ್ತೆ ಸ್ನೇಹಿತರೆ. ಯಾವುದೇ ಪ್ರಾಣಿ ತನ್ನ ಮಕ್ಕಳು ಚೆನ್ನಾಗಿರಬೇಕು, ಅದಕ್ಕೆ ಯಾವುದೇ ಥರದ ಪ್ರಾಬ್ಲಮ್ ಆಗಬಾರ್ದು, ಅದಕ್ಕೆ ಊಟ ಬೆ ನೀರು ಏನು ಬೇಕು ಅದೆಲ್ಲ ತಂದು ಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ನೀವು ಒಂದು ವಿಡಿಯೋವನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಎರಡು ಮಂಗಗಳು ಒಂದು ಬಿಲ್ಡಿಂಗ್ ಮೇಲೆ ಕೂತ್ಕೊಂಡಿದೆ, ಇನ್ನೊಂದು ಈ ಹೈ ವೋಲ್ಟೇಜ್ ಕರೆಂಟ್ನ ವೈರ್ ಮೇಲೆ ನೇತಾಡ್ತಾ ಇದೆ ಸ್ನೇಹಿತರೆ. ಆ ಮಂಗ ಅಲ್ಲಿ ಸಿಕ್ಕಿ ಬಿದ್ದಿದೆ ಸ್ನೇಹಿತರೆ. ಯಾವ ಥರ ತನ್ನ ತಾಯಿ ಮಂಗ ಅದನ್ನು ರೆಸ್ಕ್ಯೂ ಮಾಡುತ್ತನ್ನೋ ಒಂದು ವಿಡಿಯೋ ಸ್ನೇಹಿತರೆ ಇದು. ಸ್ನೇಹಿತರೆ, ತಾಯಿ ಮಂಗ ಒಂದು ಚಾಣಾಕ್ಷತೆಯಿಂದ ಮೊದಲನೇ ಸಲ ಒಂದು ಟ್ರೈ ಮಾಡುತ್ತೆ ಸ್ನೇಹಿತರೆ, ಆಗಲ್ಲ. ಎರಡನೇ ಸಲ ಇಷ್ಟು ಚೆನ್ನಾಗಿ ಅದನ್ನು ಟ್ರೈ ಮಾಡಿ ಆ ಚಿಕ್ಕ ಮಗುವನ್ನು ತನ್ನ ಬಗಲಲ್ಲಿ ಎತ್ಕೊಂಡು ಹೋಗುತ್ತೆ ಸ್ನೇಹಿತರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ಥರ ಅದು ತನ್ನ ಮಗುವನ್ನು ಎತ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಇದು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.